ಇವತ್ತಿನ ದಿನ ನಾವು Google ನ ಆರು ವಿಶೇಷ ಎ ಐ ಸಾಧನ ಬಿಡುಗಡೆ ಬಗ್ಗೆ ನಾವು ನೋಡೋಣ. Google's free A I tools six ವಿಶೇಷ ಎ ಐ ಸಾಧನ ಬಿಡುಗಡೆ ಕಾಲೇಜು ವಿದ್ಯಾರ್ಥಿಗಳಿಗೆ Google ನ ಉಡುಗೊರೆಯಾಗಿದೆ ಇದು. ಇದರ ಬಗ್ಗೆ ನಾವು ಸಂಕ್ಷಿಪ್ತವಾಗಿ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ವಿದ್ಯಾರ್ಥಿಗಳಿಗೆ ಹೆಲ್ಪ್ ಆಗುತ್ತದೆ. ವಿಡಿಯೋ ಮಿಸ್ ಮಾಡದೆ ಎಲ್ಲರೂ ನೋಡಿ. ಸಾಕಷ್ಟು ಜನರಿಗೆ Google ಮತ್ತು ಆ್ಯಪಲ್ನಂತಹ ದೊಡ್ಡ ಬಹುರಾಷ್ಟ್ರೀಯ ಕಂಪನಿಗಳಿಗೆ ಕೆಲಸ ಪಡೆಯಬೇಕು ಎಂಬ ಕನಸಿರುತ್ತದೆ. ಅದಕ್ಕೆ ಮುಖ್ಯ ಕಾರಣ ಆಕರ್ಷಕ ಸಂಬಳ ಪ್ಯಾಕೇಜ್. ಇತ್ತೀಚೆಗೆ ಆ್ಯಪಲ್ ತನ್ನ ಉದ್ಯೋಗಿಗಳ ಎರಡು ಸಾವಿರದ ಇಪ್ಪತ್ತೈದರ ಸಂಬಳವನ್ನು ಬಹಿರಂಗಪಡಿಸಿದೆ. ವಿದೇಶಿ ಉದ್ಯೋಗಿಗಳ ಪ್ರಯೋಜಕತ್ವಕ್ಕಾಗಿ ಯು ಎಸ್ ಸರ್ಕಾರದ ಕಾರ್ಮಿಕ ಇಲಾಖೆಗೆ ನೀಡಲಾದ ದಾಖಲೆಗಳಿಂದ ಈ ಅಂಕಿಅಂಶಗಳು ಬಂದಿವೆ. ಬಿಸಿನೆಸ್ ಇನ್ಸೈಡರ್ನ ಈ ಬಹಿರಂಗಪಡಿಸುವಿಕೆಯ ಬಗ್ಗೆ ಚರ್ಚಿಸಲಾಗುತ್ತಿದೆ. ಈ ಸಂಬಳದ ಅಂಕಿಅಂಶಗಳು ಉದ್ಯೋಗಿಗಳ ವಾರ್ಷಿಕ ಪ್ಯಾಕೇಜ್ ಅನ್ನು ಆಧರಿಸಿವೆ. ಅಂತಹ ಪರಿಸ್ಥಿತಿಯಲ್ಲಿ ಆಪಲ್ ಮತ್ತು ಬಿ ಟೆಕ್ ಎ ಐ ಅಥವಾ ಡೇಟಾ ಸೈನ್ಸ್ನಲ್ಲಿ ಕೆಲಸಕ್ಕೆ ಯಾವ ಕೋರ್ಸ್ ಉತ್ತಮವಾಗಿದೆ ಮತ್ತು ಯಾರು ಹೆಚ್ಚು ಸಂಬಳ ಪಡೆಯುತ್ತಾರೆ ಎಂಬುದನ್ನು ಇಲ್ಲಿ ತಿಳಿದುಕೊಳ್ಳಿ. ಇನ್ನು ನೆಕ್ಸ್ಟ್ ಪಾಯಿಂಟ್ ನಾವು ನೋಡುವುದಾದರೆ, ಬಿ ಟೆಕ್ ಎ ಐ ಮತ್ತು ಡಾಟಾ ಸೈನ್ಸ್ ಎರಡೂ ಆ್ಯಪಲ್ನಲ್ಲಿ ಉದ್ಯೋಗಕ್ಕೆ ಉತ್ತಮ ಕೋರ್ಸ್ಗಳಾಗಿರುತ್ತವೆ ಮತ್ತು ವಿದ್ಯಾರ್ಥಿಗಳು ತಮ್ಮ ಆಸಕ್ತಿಗೆ ಅನುಗುಣವಾಗಿ ಎರಡು ಕೋರ್ಸ್ಗಳಲ್ಲಿ ಯಾವುದನ್ನಾದರೂ ಅಧ್ಯಯನ ಮಾಡಬಹುದಾಗಿರುತ್ತದೆ. ಮತ್ತು ಕಂಪನಿಯ ದಾಖಲೆಯ ಪ್ರಕಾರ ಆ್ಯಪಲ್ನಲ್ಲಿ ಇಂಜಿನಿಯರ್ನ ವೇತನ ರಚನೆಯು ಎಂಬತ್ತೈದು ಲಕ್ಷ ರೂಪಾಯಿಗಳಿಂದ ಸುಮಾರು ಮೂರು ಕೋಟಿ ರೂಪಾಯಿಗಳವರೆಗೆ ಇರುತ್ತದೆ ಆ್ಯಪಲ್ನ ರಚನೆಯು. ಇದರ ಹೊರತಾಗಿ ಹಲವು ರೀತಿಯ ಬೋನಸ್ಗಳು ಸಹ, ಸ್ಟಾಕ್ ಆಯ್ಕೆಗಳು ಮತ್ತು ಇತರೆ ಪ್ರಯೋಜನಗಳು ಪ್ರತ್ಯೇಕವಾಗಿ ನೀಡಲಾಗುತ್ತದೆ. ಇದರ ಹೊರತಾಗಿ ನಿಮಗೆ ಸ್ಟಾಕ್ ಆಯ್ಕೆಗಳು ಮತ್ತು ಇತರೆ ಪ್ರಯೋಜನಾತ್ಮಕ ಭತ್ಯೆಗಳನ್ನು ನಿಮಗೆ ನೀಡಲಾಗುತ್ತದೆ. ಇಲ್ಲಿ ಸಂಬಳ ಮತ್ತು ಇತರ ಪ್ರಯೋಜನಗಳನ್ನು ಸಹ ಸ್ಥಾನ ಮತ್ತು ಅನುಭವದೊಂದಿಗೆ ಹೆಚ್ಚುತ್ತಲೇ ಇರುತ್ತದೆ ಇದರಲ್ಲಿ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ, ಆ್ಯಪಲ್ನಲ್ಲಿ ಇಂಜಿನಿಯರ್ಗೆ ಎಷ್ಟು ಸಂಬಳ ಸಿಗುತ್ತದೆ?
ಆ್ಯಪಲ್ನಲ್ಲಿ ಇಂಜಿನಿಯರ್ಗಳಿಗೆ ಎಷ್ಟು ಸಂಬಳ ಸಿಗುತ್ತದೆ, ಇದರ ಬಗ್ಗೆ ನಾವು ನೋಡುವುದಾದರೆ, ಆ್ಯಪಲ್ನಲ್ಲಿ ಇಂಜಿನಿಯರ್ಗಳ ಸಂಬಳದಲ್ಲಿ ಬಹಳಷ್ಟು ವ್ಯತ್ಯಾಸಗಳಿವೆ. ಸಿ ಪಿ ಯು ಅನುಷ್ಠಾನ ಇಂಜಿನಿಯರ್ ವರ್ಷಕ್ಕೆ ಎಂಬತ್ತೈದು ಲಕ್ಷದಿಂದ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳವರೆಗೆ ಸಂಬಳ ಪಡೆಯಬಹುದಾಗಿರುತ್ತದೆ. ಅದೇ ಸಮಯದಲ್ಲಿ ಪರೀಕ್ಷಾ ಇಂಜಿನಿಯರ್ಗೆ, ವಿನ್ಯಾಸ ಇಂಜಿನಿಯರ್ಗೆ ಮತ್ತು ವಾರ್ಷಿಕವಾಗಿ ಒಂದು ಪಾಯಿಂಟ್ ಒಂದು ಕೋಟಿಯಿಂದ ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗಳವರೆಗೆ ಮತ್ತು ವಿನ್ಯಾಸ ಇಂಜಿನಿಯರ್ಗೆ ವಾರ್ಷಿಕವಾಗಿ ಒಂದು ಪಾಯಿಂಟ್ ಒಂದು ಕೋಟಿಯಿಂದ ಎರಡು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿಗಳವರೆಗೆ ಮತ್ತು ವಿನ್ಯಾಸ ಪರಿಶೀಲನಾ ಇಂಜಿನಿಯರಿಂಗ್ಗೆ ವಾರ್ಷಿಕವಾಗಿ ಎಂಬತ್ತೈದು ಲಕ್ಷದಿಂದ ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗಳವರೆಗೆ ಸಂಬಳ ನೀಡಲಾಗುತ್ತದೆ. ಇನ್ನು ನೆಕ್ಸ್ಟ್ ಪಾಯಿಂಟು ಹಾರ್ಡ್ವೇರ್ ಸಿಸ್ಟಮ್ಸ್ಗಾದರೆ ಇಂಜಿನಿಯರಿಂಗ್ಸ್ನಲ್ಲಿ ಕಂಪನಿಯು ಅತ್ಯಧಿಕ ಸಂಬಳವನ್ನು ನೀಡುತ್ತದೆ ಮತ್ತು ಅಲ್ಲಿ ಸಂಬಳ ಒಂದು ಕೋಟಿಯಿಂದ ಮೂರು ಪಾಯಿಂಟ್ ಒಂದು ಕೋಟಿ ರೂಪಾಯಿಗಳವರೆಗೆ ಹೋಗಬಹುದಾಗಿರುತ್ತದೆ. ಮತ್ತು ಇದಲ್ಲದೆ ಭೌತಿಕ ವಿನ್ಯಾಸ ಇಂಜಿನಿಯರ್ ಎಂಬತ್ನಾಲ್ಕು ಲಕ್ಷದಿಂದ ಎರಡು ಪಾಯಿಂಟ್ ಎಂಟು ಕೋಟಿ ರೂಪಾಯಿಗಳವರೆಗೆ ಸಂಬಳ ಪಡೆಯಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಆ್ಯಪಲ್ ಜಾಬ್ಸ್ ಕೋರ್ಸ್ಗಳ ಬಗ್ಗೆ ನಾವು ನೋಡುವುದಾದರೆ, ಪ್ರಸ್ತುತ ಡೇಟಾ ಮತ್ತು ಕೃತಕ ಬುದ್ಧಿಮತ್ತೆ ಅಂದರೆ ಎ ಐ ಮೇಲಿನ ವ್ಯಾಮೋಹ ನಿರಂತರವಾಗಿ ಹೆಚ್ಚುತ್ತಿದೆ ಮತ್ತು ಮಾಧ್ಯಮ ವರದಿಗಳ ಪ್ರಕಾರ ಆ್ಯಪಲ್ನಲ್ಲಿ ಡೇಟಾ ಇಂಜಿನಿಯರ್ನ ವಾರ್ಷಿಕ ವೇತನವು ವಾರ್ಷಿಕ ಎಂಬತ್ತೈದು ಲಕ್ಷದಿಂದ ಒಂದು ಪಾಯಿಂಟ್ ಒಂಬತ್ತು ಕೋಟಿ ರೂಪಾಯಿಗಳವರೆಗೆ ಇದ್ದರೆ, ಡೇಟಾ ವಿಜ್ಞಾನಿಯೊಬ್ಬರು ಎಂಬತ್ತೇಳು ಲಕ್ಷದಿಂದ ಎರಡು ಪಾಯಿಂಟ್ ಏಳು ಕೋಟಿ ರೂಪಾಯಿಗಳವರೆಗೆ ಸಂಬಳ ಪಡೆಯುತ್ತಾರೆ. ಕಂಪನಿಯು ಎ ಐ ಮತ್ತು ಯಂತ್ರ ಕಲಿಕೆ ಕ್ಷೇತ್ರದಲ್ಲಿಯೂ ಉದಾರವಾಗಿ ಖರ್ಚು ಮಾಡುತ್ತಿದೆ. ಅಂದರೆ ಆ್ಯಪಲ್ನಲ್ಲಿ ಯಂತ್ರ ಕಲಿಕೆ ಇಂಜಿನಿಯರ್ ಅಂದರೆ ಒಂದು ಪಾಯಿಂಟ್ ಎರಡು ಕೋಟಿಯಿಂದ ಎರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗಳವರೆಗೆ ಸಂಬಳ ಪಡೆಯಬಹುದಾಗಿರುತ್ತದೆ. ಅದೇ ಸಮಯದಲ್ಲಿ ಯಂತ್ರ ಕಲಿಕೆ ಸಂಶೋಧನೆಗೆ ಸಂಬಂಧಿಸಿದ ಹುದ್ದೆಗಳಿಗಾದರೆ ಸಂಬಳವು ವಾರ್ಷಿಕವಾಗಿ ತೊಂಬತ್ನಾಲ್ಕು ಲಕ್ಷದಿಂದ ಹನ್ನೆರಡು ಪಾಯಿಂಟ್ ಆರು ಕೋಟಿ ರೂಪಾಯಿಗಳವರೆಗೆ ಇರಬಹುದಾಗಿರುತ್ತದೆ. ಇನ್ನು ನೆಕ್ಸ್ಟ್ ನಾವು ನೋಡುವುದಾದರೆ ಸಾಫ್ಟ್ವೇರ್ ಡೆವಲಪರ್ಗೆ ಸಿಗುವ ಸಂಬಳ ಎಷ್ಟು, ಸಾಫ್ಟ್ವೇರ್ ಡೆವಲಪರ್ಗೆ ಸಂಬಳವನ್ನು ಎಷ್ಟು ಸಿಗುತ್ತದೆ ನೋಡುವುದಾದರೆ, ಆ್ಯಪಲ್ ಸಾಫ್ಟ್ವೇರ್ ಅಭಿವೃದ್ಧಿ ಕ್ಷೇತ್ರದಲ್ಲಿ ಆಕರ್ಷಕ ಪ್ಯಾಕೇಜ್ಗಳನ್ನು ಸಹ ನೀಡುತ್ತಿದೆ. ಸಾಮಾನ್ಯ ಸಾಫ್ಟ್ವೇರ್ ಡೆವಲಪರ್ನ ವೇತನ ಒಂದು ಪಾಯಿಂಟ್ ಒಂದು ಕೋಟಿಯಿಂದ ಎರಡು ಪಾಯಿಂಟ್ ಎರಡು ಕೋಟಿ ರೂಪಾಯಿಗಳವರೆಗೆ ಇರುತ್ತದೆ. ಆದರೆ ಸಾಫ್ಟ್ವೇರ್ ಡೆವಲಪ್ಮೆಂಟ್ ಅಂದರೆ ಇಂಜಿನಿಯರಿಂಗ್ ಮ್ಯಾನೇಜರ್ ವಾರ್ಷಿಕ ಒಂದು ಪಾಯಿಂಟ್ ನಾಲ್ಕು ಕೋಟಿಯಿಂದ ಮೂರು ಪಾಯಿಂಟ್ ಒಂದು ಕೋಟಿ ರೂಪಾಯಿಗಳವರೆಗೆ ವೇತನ ಪಡೆಯಬಹುದಾಗಿರುತ್ತದೆ. ಇನ್ನು ಇದೇ ತರಹದ ಶಿಕ್ಷಣಕ್ಕೆ ಸಂಬಂಧಿಸಿದ ಇನ್ನಷ್ಟು ಸುದ್ದಿಗಳನ್ನು ಓದಲು ನಿಮ್ಮ Jobs & Education Updates ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ನೋಡುತ್ತಿರುವವರು ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ. ನೀವು ಮಾಡುವ ಸಬ್ಸ್ಕ್ರೈಬ್ ನಮಗೆ ಮೋಟಿವೇಶನ್ ಆಗುತ್ತದೆ. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಹೈಪ್ ಮಾಡೋದನ್ನು ಮರಿಬೇಡಿ.